Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ September ತಿಂಗಳಲ್ಲಿ. September ತಿಂಗಳಲ್ಲಿ Kanya Rashi ಗೆ ನೋಡಿ, Kanya Rashi ಗೆ ಒಂದು ರೀತಿಯಾದಂತಹ ಅದೃಷ್ಟದ ಮಾಸ ಈ September ತಿಂಗಳು ಅಂದರೆ ಅದು ತಪ್ಪಾಗೋದಿಲ್ಲ. ಏನಕ್ಕೆ ಅಂದರೆ ನೋಡಿ, ಶನಿಯ ಸಪ್ತಮ ದೃಷ್ಟಿ Kanya Rashi ಮೇಲೆ ಇತ್ತು. Kanya Rashi ಗೆ ಯಾವಾಗಲೂ ಸಹ ದೃಷ್ಟಿದೋಷಗಳು, ಏನನ್ನು ಮಾಡಿದ್ರು ಸಹ ಯಾರು ಅಸೂಯೆ ಪಡುವಂಥದ್ದು, ಯಾರಾದರೂ ಏನಾರ ಒಂದು ಸುಮ್ಮನೆ ಏನಪ್ಪ ನಾವು ಇನ್ನೊಬ್ರಿಗೇನು ತೊಂದರೆ ಕೊಡ್ತೀವ, ಯಾಕೆ ನಮ್ಮ ಮೇಲೆ ಹಿಂಗೆಲ್ಲ ಮಾತಾಡ್ತಾರೆ, ಯಾವಾಗ ನೋಡ್ರು ನಮ್ಮ ಮೇಲೆ ಕಣ್ಣು ಹಾಕ್ತಾರೆ, ನಮ್ಮನ್ನು ಯಾವಾಗಲೂ ಸಹ ನಿನಗೇನಪ್ಪ ಕಡಿಮೆ ಅಂತ ಅಂತಿರ್ತಾರೆ, ಇಂಥ ಒಂದು ರೀತಿಯಾದಂತಹ ದೃಷ್ಟಿದೋಷದಿಂದಲೇ ಕೂಡಿದಂತಹ ಈ Kanya ರಾಶಿಯವರು ಒಂದು ರೀತಿಯಾದಂಥ ದೊಡ್ಡ ಮಟ್ಟದ ಪ್ರಗತಿಯನ್ನೂ ಅಲ್ಲ, ಒಂದು ರೀತಿಯಾದ ದೊಡ್ಡ ಮಟ್ಟದ ನಷ್ಟವೂ ಅಲ್ಲ, ಒಂದು ಮಧ್ಯಸ್ಥ ಸ್ಥಿತಿಯಲ್ಲಿ ನಡ್ಕೊಂಡು ಹೋಗ್ತಿದ್ದಂತಹ ಈ Kanya ರಾಶಿಯವರಿಗೆ ಈ September ತಿಂಗಳು ಒಂದು ರೀತಿಯಾದಂತಹ ಯೋಗ ಫಲ, ಯೋಗ ದಿನ ಆರಂಭವಾಗತ್ತೆ. ಏನು ಅಂತ ಅಂದರೆ, ಈ ರಾಶಿ ಅಧಿಪತಿಯಾದಂಥವನು ಬುಧಗ್ರಹ ಮತ್ತು ಅವನ ಬುಧನ ಆರಾಧಕ ದೈವನಾದಂತಹ ಸೂರ್ಯನ ಜೊತೆಯಲ್ಲಿ ಪ್ರವೇಶವನ್ನು ಮಾಡ್ತಾನೆ. ಈ September ತಿಂಗಳಲ್ಲಿ Kanya Rashi ಗೆ ಬುಧ ಮತ್ತು ರವಿಯ ಪ್ರವೇಶದಿಂದ ಒಂದು ರೀತಿಯಾದಂತಹ ಯೋಗ ಫಲ ಅಂದರೆ ತಪ್ಪಾಗೋದಿಲ್ಲ. ಬುಧ ಆದಿತ್ಯ ಯೋಗವನ್ನು ತಂದುಕೊಡ್ತಾರೆ. ಈ ಪ್ರವೇಶದಿಂದ ಏನೇನಾಗುತ್ತೆ ಅಂದರೆ ನೋಡಿ, ಎಷ್ಟೋ ದಿನಗಳಿಂದ ಮನೆಯನ್ನು ಕಟ್ಟಬೇಕು ಅಂತ ಅನ್ಕೊಂತಿರ್ತೀರಿ, ಮನೆ ಕಟ್ಟೋಕ್ಕೆ ಸುಲಭವಾಗಿರುವಂತಹ ಮಾರ್ಗಗಳು ನಿಮ್ಗೆ ಸಿಗ್ತಾ ಇರುತ್ತೆ. ಒಂದು ಜಾಗ ತೆಗೆದುಕೊಳ್ಬೇಕು ಅಂತ ಸುಮಾರು ದಿನಗಳಿಂದ ಅಲೆದಾಡ್ತಿರ್ತೀರಿ, September ತಿಂಗಳಿಗೆ ಆ ಜಾಗ ನಿಮಗೆ ಕನ್ಫರ್ಮ್ ಆಗುತ್ತೆ. ಮತ್ತು ಬಿಸ್ನೆಸ್ ಮಾಡ್ತಿರ್ತೀರಿ, ಯಾವಾಗಲೂ ಸ್ವಲ್ಪ ನಷ್ಟ ಕಷ್ಟ ಸಮಸ್ಯೆ ಸ್ವಲ್ಪ ಸಣ್ಣ ಪುಟ್ಟ ವಾತಾವರಣಗಳಿಂದ ತೊಂದರೆಗಳಿಂದ ಕಾಡ್ತಾ ಇರ್ತೀರಿ. ಈ September ತಿಂಗಳು ಬುಧ ಆದಿತ್ಯ ಯೋಗದಿಂದ ಬಿಸ್ನೆಸ್ ಒಂದು ರೀತಿಯಾದಂಥ ಅನುಕೂಲಕರವಾದಂತಹ ವಾತಾವರಣಗಳನ್ನು ಅದು ನಿರ್ಮಾಣವನ್ನು ಮಾಡುತ್ತೆ. ಮತ್ತು ಇದೇ ಬುಧಾದಿತ್ಯ ಎಷ್ಟೆಷ್ಟು ಯೋಗ ಫಲವನ್ನು ತಂದುಕೊಡ್ತಾರೆ ನೋಡಿ, ಈ ಒಂದು ಎರಡು ರಾಶಿಯಿಂದ ದೊಡ್ಡ ಮಟ್ಟದ ಲಾಭಗಳನ್ನು ತಂದುಕೊಡ್ತಿರ್ತಾರೆ. ಇದೇ ಬುಧ ಮತ್ತು ಆದಿತ್ಯ ಯೋಗದಿಂದ ಬಿಸ್ನೆಸ್ಸಲ್ಲದೆ ಭೂಮಿ ವ್ಯವಹಾರಗಳನ್ನು ತುಂಬ ಚೆನ್ನಾಗಿ ತಂದುಕೊಡ್ತಾರೆ. ಯಾವ್ದಾದ್ರು ಖರೀದಿ ಮಾಡಲಿಕ್ಕೆ ಯೋಗ, ಮನೆ ಕಟ್ಟೋದಕ್ಕೆ ಯೋಗ, ಮತ್ತು ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಲಿಕ್ಕೆ ಯೋಗ, ಹೊಸ ಹೊಸ ಆಫೀಸ್ಗಳನ್ನು ಮಾಡಲಿಕ್ಕೆ, ಕೆಲಸವನ್ನು Kanya ರಾಶಿಯರು ಬದಲಾವಣೆಗಳನ್ನು ಮಾಡಲಿಕ್ಕೆ ಉತ್ತಮವಾದಂತಹ ಈ ಮಾಸ. ನೋಡಿ, ಬೇಕಾದ್ರೆ ಕೆಲವರು ಎಷ್ಟೋ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತೀರಿ, ಯಾವುದಾದ್ರು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಇವ್ರಿಗೆ ಕೆಲಸ ಬದಲಾವಣೆಗಳು ಮಾಡಬೇಕು ಅಂತ ಅನ್ಕೊಂತಿರ್ತೀರಿ. ಆದರೆ September ತಿಂಗಳಲ್ಲಿ ನಿಮ್ಗೆ ಒಳ್ಳೊಳ್ಳೆ ಆಫರ್ಗಳು ಬರುತ್ತೆ. ಕೆಲಸ ಬದಲಾವಣೆಗಳಿಂದ ಒಂದು ರೀತಿಯಾದಂಥ ಸಂತಸ, ಸಂಭ್ರಮ, ಖುಷಿಯಲ್ಲಂತೂ ಖಂಡಿತವಾಗಿ ಈ Kanya ರಾಶಿಯವರು ಇರ್ತೀರಿ. ಜೊತೆಯಲ್ಲಿ ಓದುವಂಥ ಮಕ್ಕಳು ಒಂಥರ ಮಂಕು ಕವಿದ ವಾತಾವರಣದಲ್ಲಿ ಇದ್ದಂಥವರು, ಓದೋದು ಯಾವುದೂ ಸಹ ನನಗೆ ನೆನಪು ಬರ್ತಾ ಇಲ್ಲ, ನನಗೆ ಯಾವುದೂ ಇಂಟ್ರೆಸ್ಟ್ ಇಲ್ಲ, ಒಂದು ರೀತಿಯಾದಂಥ ಗೊಂದಲದಲ್ಲಿದ್ದೀನಿ ಅಂತ ಅನ್ನುವಂತಹ ಮಕ್ಕಳು ಸಹ ಈ September ತಿಂಗಳಲ್ಲಿ ಉತ್ತಮವಾದಂಥ ನೆನಪಿನ ಶಕ್ತಿ, ಓದೋದಕ್ಕೆ ಭಾಳ ಉತ್ಸಾಹದಲ್ಲಿ ಇಂಟ್ರೆಸ್ಟಲ್ಲಿ ಚೆನ್ನಾಗಿರ್ತಾರೆ, ಒಳ್ಳೊಳ್ಳೆ ಮಾರ್ಕ್ಸ್ಗಳು ತೆಗೆದುಕೊಳ್ಳುವಂಥ ವಾತಾವರಣಗಳು ಈ ಬುಧ ಆದಿತ್ಯ ಯೋಗದಿಂದ Kanya ರಾಶಿಯವರಿಗೆ ಆರಂಭವಾಗುತ್ತೆ. ತುಂಬ ಚೆನ್ನಾಗಿದೆ. ಜೊತೆಯಲ್ಲಿ ಹಣಕಾಸಿನ ಅತ್ಯಂತ ಜಾಸ್ತಿ ದುಂದು ವೆಚ್ಚಗಳಾಗುವಂಥ ಸಾಧ್ಯತೆಗಳಿರುತ್ತೆ, ಅದು ಸ್ವಲ್ಪ ಜಾಗರೂಕತೆಯನ್ನು ವಹಿಸಿ. ಜೊತೆಯಲ್ಲಿ ಎರಡನೇ ಮನೆಯಲ್ಲಿ ಕುಜ, ಸಣ್ಣ ಪುಟ್ಟ ವ್ಯತ್ಯಾಸಗಳು, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಯಾವಾಗ ಜಾಸ್ತಿ ಅಲೆದಾಟ, ಸುತ್ತಾಟ, ವ್ಯವಹಾರದಲ್ಲಿ ಪ್ರಗತಿ ಇದೆಲ್ಲವೂ ಕಾಣ್ತಿರ್ಬೇಕಾದ್ರೆ ಜಾಸ್ತಿ ಸುತ್ತಾಟಗಳು, ಜಾಸ್ತಿ ಓಡಾಟ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ದೇಹದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಅದು ಪಾಯಿಂಟ್ 100ಕ್ಕೆ 10% ಸಣ್ಣ ಪುಟ್ಟ ವ್ಯತ್ಯಾಸ ಅಷ್ಟೇ. ಅದು ಬಿಟ್ಟು ದೊಡ್ಡ ಮಟ್ಟದ ಸಮಸ್ಯೆಗಳು ಅಂತ ಏನು ಅನ್ಕೋಬೇಡಿ. ಎಲ್ಲವೂ ಚೆನ್ನಾಗಿರೋದ್ರಿಂದ ಒಳ್ಳೆಯ ವಾತಾವರಣಗಳು, ಒಳ್ಳೆಯ ದಿನ ನಿಮಗೆ Kanya ರಾಶಿಯವರಿಗೆ ಈಗ ಪ್ರವೇಶ ಆಗೋದ್ರಿಂದ ಅದನ್ನು ಉತ್ತಮವಾಗಿ ಬಳಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಜೊತೆಯಲ್ಲಿ ನಿಮ್ಮ ರಾಶಿ ಅಧಿಪತಿ ಬದಲು ಬುಧಗ್ರಹ, ಬುಧನೇ ಈಗ ಅದೃಷ್ಟದಲ್ಲಿ ಯೋಗದಲ್ಲಿ ಇರೋದ್ರಿಂದ ನೀವು ಯಾವಾಗಲೂ ಸಹ ಮಹಾವಿಷ್ಣು ಉಪಾಸನೆ, ಮನೆಯಲ್ಲಿ ಯಾವ್ದಾದ್ರು ಒಂದು ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ, ಯಾವುದೋ ಒಂದು ಹರಕೆ ಇದೆ, ಎಲ್ಲ ವ್ಯವಹಾರಗಳು ಚೆನ್ನಾಗಿ ಆಗ್ಬಿಟ್ರೆ ಸತ್ಯನಾರಾಯಣ ಪೂಜೆ ಮಾಡ್ತೀನಪ್ಪ, ಇಲ್ಲ ವರ್ಷ ವರ್ಷ ಮಾಡ್ತಿದ್ದೆ ಮಾಡೋಕ್ಕಾಗಲೇ ಇಲ್ಲ ಈಗ ಮಾಡೋಣ, ಇಂಥವರು ಈ September ತಿಂಗಳಲ್ಲಿ, September ಎಂಡಲ್ಲಿ ಅಥವಾ ನವರಾತ್ರಿಗಳಲ್ಲಿ ನೀವು ಈ ಸಂದರ್ಭದಲ್ಲಿ ಈ ರಾಶಿಯವರು ಮಹಾವಿಷ್ಣು ಉಪಾಸನೆ, ಸತ್ಯನಾರಾಯಣ ಪೂಜೆ ಆಗಲಿಲ್ಲ ಅಂತಂದರೆ ಮಹಾವಿಷ್ಣು ಉಪಾಸನೆ, ಏನಾದರೂ ಒಂದು ವಿಷ್ಣುವಿಗೆ ಸಂಬಂಧಪಟ್ಟಂಥ ಆರಾಧನೆ, ಪೂಜೆ, ಪುನಸ್ಕಾರಗಳನ್ನು ಹಾಕ್ಕೊಂಡ್ರೆ ನಿಮ್ಗೆ ಇನ್ನೂ ಅನುಕೂಲಕರವಾದಂಥ ವಾತಾವರಣ ಖಂಡಿತವಾಗಿ ಈ Kanya ರಾಶಿಯವರಿಗೆ ಇರುತ್ತೆ. ನಮಸ್ಕಾರ.